ಫುಲ್ಲಾ ಅಲ್ಲಾರವರ ದರ್ಗಾದಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ನಾಯಕರಾದಂತ ಕೊತ್ತೂರು ಮಂಜುನಾಥ್ ಅವರು ಈ ಕಾರ್ಯಕ್ರಮ ಬರ್ತಾ ಇದ್ರು.
ಹೌದು ಸರ್.
ಅವ್ರ ಜೊತೆ ನಾವೆಲ್ಲಾನು ಇದ್ದು, ನಮ್ ಜೊತೆ ಅವತ್ತು ರಫೀಕ್ ಅವರಿದ್ರು, ಇವತ್ತು ಅವ್ರು ಇಲ್ಲದೆ ಇದ್ರು ಕೂಡ ಅವ್ರ ತಮ್ಮ ಅತೀಕ್ ಅವರು ಈ ಕಾರ್ಯಕ್ರಮಗಳು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಕಾಂಗ್ರೆಸ್ ಪಕ್ಷದ ವತಿಯಾಗಿ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಆದಿನಾರಾಯಣ ಅವರ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಈ ಒಂದು ಉರುಸು ಕಾರ್ಯಕ್ರಮ ಬಂತು ಅಂತಂದ್ರೆ ಒಂದು ಹದಿನೈದು ದಿವಸ ನಿಮ್ಗೆ ಬಿಡುವೇ ಇರಲ್ಲ. ಅವ್ರನ್ನ ಸಂಘಟನೆ ಮಾಡೋದು, ಇವ್ರನ್ನ ಕರೆಯೋದು, ಈ ಕೆಲಸ ಮಾಡೋದೇ ಮಾಡ್ತಾನೆ. ಈ ಒಂದು ಅಲ್ಲ ಕಾರ್ಯದಲ್ಲಿ ಮಾಡ್ತಾ ಇರೋ ಕಾರ್ಯದಲ್ಲಿ ಹೇಳ್ತೀನಿ, ಕಾರ್ಯದಲ್ಲಿ ಅವರು ತೊಡಗಿಸ್ಕೊಂಡು ಕೆಲಸ ಕಾರ್ಯಗಳನ್ನು ಬಿಟ್ಟು ಅಲ್ಲಾ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಅತೀಕ್ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ದೇವರು ಒಳ್ಳೇದ್ ಮಾಡ್ಲಿ.
Thank you sir, thank you, thank you very much sir, thank you very much, thank you.
ಅದ್ರ ಜೊತೆಗೆ Nayeem ಅವರು, ಅಕ್ಬರ್ ಅವರು, ಇಮ್ತಿಯಾಜ್ ಅವರು, ಇವರೆಲ್ಲರೂ ಕೂಡ ಸೇರಿ ಇಲ್ಲಿ ಏನೇ ಪ್ರಾಬ್ಲಮ್ ಇದ್ರು ಕೂಡ ಇಲ್ಲಿ ನಿಂತು ಉತ್ತಮವಾದಂತ ಒಂದು ಕಾರ್ಯಕ್ರಮ. ವಿಶೇಷವಾಗಿ ಆಜಿಮ್ ಅವರ Azim Taj Azim Taj last time ನಿಮ್ದು ತ್ರಿರಂಗ್ ಸಾಂಗ್ ಬಹಳ ಚೆನ್ನಾಗಿತ್ತು.
Azim Kawal. ಇವ್ರೆ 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 ಏನಾಯ್ತು?
ಓಕೆ ಓಕೆ ತ್ರಿರಂಗ್ ಬಗ್ಗೆ ಮಾತಾಡಿದ್ರಿ, ರಿಯಲಿ ಬಹಳ ಚೆನ್ನಾಗಿತ್ತು. ನಾನು ಇವತ್ತು ನಿಮ್ಮನ್ನು ನೋಡಿ ಇನ್ನೂ ಸಂತೋಷ ಇದ್ದಾರೆ ಅಂತ ಹೇಳಿ. ನಿಮ್ ಕನ್ನಡ ಅರ್ಥ ಆಗತ್ತಾ? ಓಕೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಲ್ಬಾಲ್ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಂತ ಆದಿನಾರಾಯಣ ಅವ್ರಿಗೆ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರು ಹೇಳ್ತಾ ಇದ್ರು, ಅಣ್ಣ ನಾನು ಬಹಳ ವರ್ಷಗಳಿಂದ ಆಗ್ರಹಕ್ಕೆ ಹೋಗ್ತಾ ಇದ್ದೆ, ಆಗ್ರಹದಲ್ಲಿ ಕೆಲಸ ಮಾಡಿದ್ದೆ, ಆ ಕೆಲಸ ನೀನು ಮುಂದುವರ್ಸುತ್ತ ಅದೇ ರೀತಿಯಾಗಿ ಅದನ್ನು ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾನೆ. ಲಾಸ್ಟ್ ಇಯರ್ ಇಲ್ಲಿ ಬರಕ್ ಆಗ್ಲಿಲ್ಲ, ಯಾವ್ದೋ ಒಂದು ತೊಂದರೆಯಲ್ಲಿದ್ದ. ನನಗೆ ಫೋನ್ ಮಾಡ್ದ, ಅಣ್ಣ ನಾನ್ ಬರಕ್ಕಾಗಲ್ಲ, ನೀವು ಹೋಗ್ಬಿಟ್ಟು ಬರ್ಬೇಕು ಅಂತ. ಇಲ್ಲಿ ನಾವು ಈ ಒಂದು ಏನ್ ಈ ಕಾರ್ಯಕ್ರಮ ಕವಾಲಿ ಕಾರ್ಯಕ್ರಮ ಇದೆ ಅದಕ್ಕೆಲ್ಲ ಕೂಡ ಆರ್ಥಿಕವಾಗಿ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದಾನೆ. ಮುಂದಿನ ದಿನಗಳಲ್ಲೂ ಇದೇ ರೀತಿಯಾಗಿ ಆದಿನಾರಾಯಣ ಅವರು ಈ ಒಂದು ಗ್ರಾಮಕ್ಕೆ ಎಷ್ಟು ವರ್ಷಗಳೇ ಆಗ್ಲಿ ಆ ಒಂದು ಉರ್ಸ್ ಕಾರ್ಯಕ್ರಮ ನಡ್ಸ್ಕೊಂಡು ಮುಂದೆ ಬರ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಕೂಡ ನಾನು ಇಚ್ಛೆ ಪಡ್ತೀನಿ.
सब तालियां मारो भाई।
ಪರವಾಗಿಲ್ಲ ಪರವಾಗಿಲ್ಲ, ಅವ್ರಿಗೆ ಅರ್ಥ ಆಯ್ತಾ ಇಲ್ವಾ?
हाँ, तालियां मारने भी पूछ लेना।
ಓಕೆ. ಈಗ ನಾನು ಈ ಸಂಘಟಕರಲ್ಲಿ ಒಂದು ಮನವಿ ಮಾಡ್ತೀನಿ. ಏನು ಅಂತಂದ್ರೆ, ನಮ್ಗೆ ತಾಯ್ಲೂರಲ್ಲೂ ಇವತ್ತು ಉರ್ಸಿದೆ, ಇಲ್ಲೂ ಉರ್ಸಿದೆ. ಇಲ್ಲಿ ನಾವು ಕೂತ್ಕೊಂಡ್ರೆ ಅಲ್ಲಿ ಅವ್ರ ಗಲಾಟೆ, ಅಲ್ಲಿಗೆ ಬನ್ನಿ ಅಂತ.
ಹೌದೌದು,
ಅಲ್ಲಿಗೆ ಹೋದ್ರೆ ಇವರು ಬಿಟ್ಬಿಟ್ಟು ಹೋಗ್ಬಿಟ್ರು ಅಂತ. ಅದಕ್ಕೆ ನೆಕ್ಸ್ಟ್ ಇಯರ್ ಅಲ್ಲಿ ಅವ್ರು ಇಪ್ಪತ್ತ್ ಮೂರನೇ ತಾರೀಕು ತಗೊಂಡ್ರೆ ನಮ್ಮ ಕಾರ್ಯಕ್ರಮ ನೀವು ಇಪ್ಪತ್ತೆರಡಕ್ಕೆ ಹಾಕೊಳ್ಳಿ ಅಥವಾ ಇಪ್ಪತ್ನಾಲ್ಕಕ್ಕೆ ಹಾಕೊಳ್ಳಿ.
ನೀವು ಬಿಸಿ ಇರ್ತೀರಲ್ಲ.
ನಮ್ಗೆ ಇಲ್ಲ ಇಲ್ಲ ಅಲ್ಲೊಂದ್ ದಿವ್ಸ ಇಲ್ಲೊಂದ್ ದಿವ್ಸ ನಾವು ಕೂತ್ಕೊಂಡು ನಿಮ್ ಜೊತೆ ಇರ್ತೀವಿ, ಇವರ ಹಾಡುಗಳೆಲ್ಲ ನಾವು ಕೇಳ್ಬೇಕಂತಿದೀವಿ.
ಹೌದು ಹೌದು ಹೌದು
ಅದಕ್ಕೋಸ್ಕರ ಇವತ್ತು ನಾವ್ ಇಲ್ಲಿ ಕೂತ್ಕೊಂಡ್ರೆ ಅವರಲ್ಲಿ ಗಲಾಟೆ ಬನ್ನಿ ಅಂತ. ಆ ಹಿನ್ನೆಲೆಯಲ್ಲಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ನೀವು ಮಾತಾಡುವಾಗ ತಾಯ್ಲೂರವರು ನೀವು ಇಬ್ರು ಕೋಆರ್ಡಿನೇಟ್ ಮಾಡ್ಕೊಂಡು ಇಲ್ಲೊಂದ್ ದಿವ್ಸ ಅಲ್ಲೊಂದ್ ದಿವ್ಸ ಮಾಡಿದಾಗ ನಾವ್ ಎರಡು ದಿವ್ಸ ಬಿರಿಯಾನಿ ತಿನ್ಬೋದು.
ಹಂಗಾಗಿ ಈಗ ಇಲ್ಲಿರ್ತಕ್ಕಂಥ ಎಲ್ರಿಗೂ ಒಂದ್ಸುತ್ತಾ, ವಿಶೇಷವಾಗಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾರನಪ್ಪ, ಕಾಣಿಸ್ರಿ ಎಲ್ರಿಗೂ ಅಧ್ಯಕ್ಷರೇ, ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಂತ ಗುಜ್ರಳ್ಳಿ ಮಂಜುನಾಥ್ ಅವರೇ, ಪಿ ಎಲ್ ಡಿ ಬ್ಯಾಂಕ್ನ ಹೊಸದಾಗಿ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀರಾಮ್ ಅವರೇ, ಜಬೀವುಲ್ಲಾ ಅವರೇ, ಸು ರಮೇಶ್ ಅಣ್ಣ ಎಲ್ರು ಇದ್ದಾರೆ, ಜಮ್ನಳ್ಳಿ ಕೃಷ್ಣ ಮತ್ತು ಇಲ್ಲಿನ ನಮ್ಮ ಕಾಂಗ್ರೆಸ್ ಮುಖಂಡರೆಲ್ಲರೂ ಕೂಡ ಇದ್ದಾರೆ. ಅವರೆಲ್ರಿಗೂ ವಂದಿಸ್ತಾ ದಯಮಾಡಿ ನಮ್ಮನ್ನ ತಾಯ್ಲೂರಿಗೆ ಬಿಟ್ಕೊಡಿ. ನೀವೆಲ್ಲರೂ ಸೇರಿ ಇಂಥ ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಯಾರ್ಯಾರು ಪಾಲ್ಗೊಂಡು ತನು ಮನು ಧನ ಎಲ್ಲ ಕೊಟ್ಟು ಈ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೋ ಅವರೆಲ್ರಿಗೂ ಕೂಡ ನನ್ನ ನಮಸ್ಕಾರಗಳು ಹೇಳಕ್ಕೆ ಇಚ್ಛೆ ಪಡ್ತೀನಿ.
Thank you sir, thank you, thank you.
ಅದನ್ನ ಮುಂದುವರಿಸ್ಕೊಂಡೋಗಿ ದೈವಭಕ್ತಿ ಇಟ್ಕೊಳ್ಳಿ, ಅಹಿಂಸೆ ಮಾಡೋದನ್ನ ಬಿಟ್ಟು ಶಾಂತಿ ಮಾರ್ಗದಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದರಾಗಿ ಈ ಭಾರತ ದೇಶದಲ್ಲಿ ಭದ್ರವಾದ ಬುನಾದಿ ಹಾಕಿರ್ತಕ್ಕಂಥ ಈ ಬಾಪೂಜಿರವರ ಭಾರತ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಇದೀವಿ. ಎಲ್ಲರೂ ಸೇರಿ ಒಂದಾಗಿ ಬಾಳುವಂತದ್ದು. ಯಾಕಂದ್ರೆ ನಾವು ತಗೊಳ್ತಾ ಇರ್ತಕ್ಕಂಥ ಗಾಳಿ ಒಂದೇ, ನೀರು ಒಂದೇ, ಭೂಮಿ ಒಂದೇ. ಇದರಿಂದ ನಾವೆಲ್ಲ ಕೂಡ ಏನಾಗ್ಬೇಕು ಅಂತಂದ್ರೆ, ಯಾರೋ ಪ್ರಚೋದನೆ ಮಾಡ್ತಾರೆ, ಯಾರಿಗೋ ಕೆಲವರು ಕಿಡಿಗೇಡಿಗಳಿರ್ತಾರೆ, ಅವರಿಂದ ದೇಶ ಕೆಡಬಾರ್ದು. ಇವ್ ಒಂದ್ ಯಾವ್ದೋ ಒಂದ್ ದೇಶದವ್ರು ಬಂದು ಬಾಂಬ್ ಇಲ್ಲ ಹಾಕಿದ್ರೆ ಬರೀ ಹಿಂದೂಗಳೇ ಸಾಯಲ್ಲ, ಬರೀ ಮುಸ್ಲಿಮ್ಸೇ ಸಾಯಲ್ಲ, ಎಲ್ಲರೂ ಸಾಯ್ತೀವಿ. ಅದಕ್ಕೆ ಅದನ್ನ ಬಿಟ್ಟು ನಾವೆಲ್ಲರೂ ಕೂಡ ಒಂದಾಗಿ ಅಣ್ಣತಮ್ಮಂದ್ರಾಗಿ ಬಾಳ್ಬೇಕು ಅಂತ ನನ್ನ ಒಂದು ಸಂದೇಶ ಹೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನಗೆ ತಾಯ್ಲೂರು ಹೋಗೋದಕ್ಕೆ ಬಿಟ್ಕೊಡ್ಬೇಕು ಅಂತ ಪ್ರಾರ್ಥಿಸ್ತಾ ನನ್ನ ಮಾತು ಮುಗಿಸ್ತೀನಿ. Thank you.